ಗೈಸ್, ಇಲ್ಲಿಯವರೆಗೂ ನಾವು ಯಾವ ಒಂದು ಬಿಗ್ ಬಾಸ್ ಅನ್ನ ನೋಡಿದ್ವಿ ಅನ್ನೋದೇ ನಮಗೆ ಈಗ ಕ್ವಶನ್ ಆಗಿದೆ. ಯಾಕೆಂತಂದ್ರೆ ನಿನ್ನೆ ಒಂದು ಎಪಿಸೋಡ್ ಆಗೋವರೆಗೂ ಕಂಟೆಸ್ಟೆಂಟ್ಗಳು ಎಷ್ಟು ಫೇಕ್ ಆಗಿ ಗೇಮ್ಗಳನ್ನ ಆಡಿದ್ರು ಅನ್ನೋದು ಕಂಡು ಬರುತ್ತೆ. ಇನ್ನು ಬಿಗ್ ಬಾಸ್ ಸ್ಟಾರ್ಟ್ ಆಗಿ 50 ದಿನ ಕಳೆದು ಹೋದ್ರೂ ಕೂಡ ಇನ್ನೂವರೆಗೂ ಯಾರು ಕರೆಕ್ಟ್ ಆದಂತ ರೀಸನ್ಸ್ ಅನ್ನ ನಾಮಿನೇಷನ್ ವಿಚಾರದಲ್ಲಾಗಿರ್ಬೋದು ಅಥವಾ ಕಳಪೆಯನ್ನ ಕೊಡುವ ಒಂದು ವಿಚಾರದಲ್ಲಾಗಿರ್ಬೋದು, ಯಾರು ಕೂಡ ಒಂದು ರಿಯಲ್ ಆದಂಥ ರೀಸನ್ಸ್ಗಳನ್ನ ಕೊಡ್ತಾ ಇಲ್ಲ. ಒಬ್ಬನ್ನೇ ಟಾರ್ಗೆಟ್ ಮಾಡಿ, ಅದರಲ್ಲೂ ಕೂಡ ಧನರಾಜ್ ಆಗಿರ್ಬೋದು, ಗೋಲ್ಡ್ ಸುರೇಶ್ ಅವರನ್ನಾಗಿರ್ಬೋದು ಅಥವಾ ಅನುಷ್ ಅವರನ್ನಾಗಿರ್ಬೋದು, ಈ ಮೂವರನ್ನೇ ಟಾರ್ಗೆಟ್ ಮಾಡಿ ಸಿಲ್ಲಿ ರೀಸನ್ ಅನ್ನ ಕೊಡುತ್ತಾ ಅವರಿಗೆ ನಾಮಿನೇಷನ್ ಅಥವಾ ಕಳಪೆಯನ್ನ ಕೊಡ್ತಾ ಇದ್ರು. ಆದ್ರೆ ನಿನ್ನೆ ಒಂದು ಎಪಿಸೋಡ್ನಲ್ಲಿ ಶೋಭಾ ಶೆಟ್ಟಿ ಅವರು ಕೊಟ್ಟಂತ ಕೆಲವೊಂದಿಷ್ಟು ಕೌಂಟರ್ಗಳಿಗೆ ಮನೆಯವರ ಒಂದು ಮುಖವಾಡಗಳು ಕಳಚಿ ಬಿತ್ತು ಅಂತಾನೆ ಹೇಳ್ಬೋದು. ಅದರಲ್ಲೂ ಮಂಜಣ್ಣ ಅವರು ಕೇಳುವಂತ, ಅಂದ್ರೆ ಶೋಭಾ ಶೆಟ್ಟಿ ಅವರು ಕೇಳುವಂತ ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ಆನ್ಸರ್ ಕೊಡದೇನೆ ಸುಮ್ಮನೆ ಆವಾಜ್ ಆಗ್ತಾ ಇದ್ರು, ಅಂದ್ರೆ ಸೌಂಡ್ ಅನ್ನ ಮಾಡ್ತಾ ಇದ್ರು. ಅದನ್ನ ಬಿಟ್ರೆ ಯಾವುದೇ ರೀತಿಯ ಒಂದು ಕೌಂಟರ್ಗಳು ಮಂಜಣ್ಣ ಅವರಿಂದ ಬಂದಿಲ್ಲ. ಸ್ನೇಹಿತರೆ, ಒಂದು ಗಾದೆ ಇದೆ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ. ಅದು ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಅನ್ವಯಿಸುತ್ತೆ ಅಂತಾನೆ ಹೇಳ್ಬೋದು. ಒಂದ್ ರೀತಿಯಲ್ಲಿ ನಿನ್ನೆ ಒಂದು ಡಿಸ್ಕಷನ್ ಅಥವಾ ವಾದಗಳನ್ನು ನೋಡ್ತಾ ಇದ್ರೆ ನೋಡುವಂತ ಜನರಿಗೂ ಕೂಡ ಕ್ಲಿಯರ್ ಆಗಿ ಗೊತ್ತಾಯ್ತು. ಅದೇನಪ್ಪಾ ಅಂತಂದ್ರೆ, ಶೋಭಾ ಶೆಟ್ಟಿ ಅವರು ಮೊದಲಿಗೆ ಬಂದಂತ ಮಂಜಣ್ಣ ವಿರುದ್ಧ ಹಲವಾರು ಕೌಂಟರ್ಗಳನ್ನ ಕೊಟ್ಟರು, ಹಲವಾರು ರೀತಿಯ ಮಾತುಗಳನ್ನ ಆಡಿದ್ರು. ಇದಕ್ಕೆ ಉಳಿದ ಕಂಟೆಸ್ಟೆಂಟ್ಗಳು ಹೆದರ್ಕೊಂಡ್ರು ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಅವರ ವಿರುದ್ಧ ಹಾಕೊಂಡ್ರೆ ಅವರು ನಮ್ಮನ್ನ ಮಾತಿನಲ್ಲಿ ಸಿಲುಕಾಕಿಸ್ತಾರೆ ಅನ್ನೋ ಒಂದು ಭಯದಲ್ಲಿ ಎಲ್ಲರೂ ಕೂಡ ಶೋಭಾ ಶೆಟ್ಟಿ ಅವರಿಗೆ ಓಟನ್ನ ಹಾಕಿದ್ರು. ಇದು ಜನರಿಗೆ, ನೋಡುವಂಥ ಜನರಿಗೆ ಕ್ಲಿಯರ್ ಆಗಿ ಗೊತ್ತಾಯ್ತು ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ನಾವು ನೀವೆಲ್ಲ ಕೂಡ ಈ ಹಿಂದಿನ ಸೀಸನ್ಗಳನ್ನು ನೋಡೇ ನೋಡಿರ್ತೀವಿ. ನಾವೇನಿದು ಮೊದಲನೇ ಸೀಸನ್ ಅಲ್ಲ ಬಿಗ್ ಬಾಸ್ ಅನ್ನ ನೋಡೋದು. ಎಲ್ರಿಗೂ ಕೂಡ ಗೊತ್ತಿರುತ್ತೆ ಯಾವ ರೀತಿ ಕಾರಣಗಳನ್ನು ಅಥವಾ ಈ ಒಂದು ಕಳಪೆ ವಿಚಾರದಲ್ಲಾಗಿರ್ಬೋದು, ನಾಮಿನೇಷನ್ ವಿಚಾರದಲ್ಲಾಗಿರ್ಬೋದು, ಈ ಹಿಂದಿನ ಸೀಸನ್ಗಳಲ್ಲಿ ಒಳ್ಳೆಯ ರೀಸನ್ಗಳನ್ನು ಕೊಡ್ತಾ ಬಂದಿದ್ದಾರೆ. ಆದರೆ ಈ ಒಂದು ಸೀಸನ್ನಲ್ಲಿ ಯಾವ ರೀತಿ ಆಗ್ತಿದೆ ಅಂದರೆ, 50 ದಿನಗಳು ಕಳೆದರೂ ಕೂಡ ಮೊದಲನೇ ದಿನ ಅಥವಾ ಮೊದಲನೇ ಒಂದು ದಿನ ಅಥವಾ ಎರಡನೇ ದಿನದಲ್ಲಿ ಕೊಡ್ತಿದ್ದಂಥ ರೀಸನ್ಸ್ಗಳು, ಅಂದರೆ ಯಾವುದೇ ರೀತಿಯ ಪರಿಚಯ ಇರೋದಿಲ್ಲ, ಸ್ಟಾರ್ಟಿಂಗ್ ಬಂದಿರ್ತಾರೆ. ಸೊ ಆ ಟೈಮ್ನಲ್ಲಿ ಕೊಡುವಂಥ ರೀಸನ್ಸ್ಗಳನ್ನೇ 50 ದಿವಸಗಳಾದರೂ ಕೂಡ ಇಲ್ಲಿಯವರೆಗೂ ಅದೇ ರೀಸನ್ಸನ್ನು ಇಟ್ಕೊಂಡು ಈ ಒಂದು ಕಂಟೆಸ್ಟೆಂಟ್ಗಳು ಕೆಲವೊಂದು ವೀಕ್ ಕ್ಯಾಂಡಿಡೇಟ್ಸ್ಗಳನ್ನು ಟಾರ್ಗೆಟ್ ಮಾಡಿಕೊಂಡು ಆಡ್ತಾ ಬಂದಿದ್ದಾರೆ. ಅದರಲ್ಲೂ ಕೂಡ ನಿಮ್ಗೆ ಗೊತ್ತಿರ್ಬೋದು, ಭವ್ಯ ಅವರು ಕೊಡುವಂಥ ಕೆಲವೊಂದಿಷ್ಟು ರೀಸನ್ಸ್ಗಳು. ಅದರಲ್ಲಿ ಅವರು ಮೇನ್ ಆಗಿ ಕೊಡೋದೇನಪ್ಪ ಅಂತಂದರೆ, ನೀವು ಮನೆಯಲ್ಲಿ ಎಲ್ಲೂ ಕೂಡ ಕಾಣಿಸ್ಕೊಂತಿಲ್ಲ, ನಿಮ್ಮಲ್ಲಿ ಎಂಟರ್ಟೈನ್ಮೆಂಟ್ ತುಂಬ ಕಡಿಮೆ ಇದೆ, ನಾವಾಗಲೇ ಬಂದು ನಿಮ್ಮನ್ನು ಮಾತಾಡಿಸ್ಬೇಕು ಅಂದಾಗ ನೀವು ಮಾತಾಡ್ಸ್ ಬ್ರೋ, ಇದೆಲ್ಲ ಸಿಲ್ಲಿ ರೀಸನ್ಸ್ ಆ್ಯಕ್ಚುಲಿ. ಇದು ಸ್ಟಾರ್ಟಿಂಗಲ್ಲಿ ಒಂದು ದಿನ ಅಥವಾ ಎರಡನೇ ದಿನದಲ್ಲಿ ಯಾವುದೇ ಒಂದು ಕಾರಣಗಳು ಇರೋದಿಲ್ಲ, ಯಾಕಂದರೆ ಯಾವುದೋ ಪರಿಚಯ ಇರೋದಿಲ್ಲ, ಯಾವುದೇ ಒಂದು ಟಾಸ್ಕ್ಗಳಾಗಿರಲ್ಲ. ಸೊ ಆ ಒಂದು ಟೈಮ್ನಲ್ಲಿ ಕೊಡಬೇಕಾದಂಥ ರೀಸನ್ಸ್ಗಳನ್ನು 50 ದಿವಸ ಆದರೂ ಕೂಡ ಮೊನ್ನೆ ತಾನೇ ಧನರಾಜ್ ಅವರಿಗೆ ಇದೇ ಒಂದು ರೀಸನನ್ನು ಕೊಟ್ಟು ನಾಮಿನೇಷನ್ ಅಥವಾ ಕಳಪೆಯನ್ನು ಕೊಟ್ಟಿದ್ದಾರೆ. ನೋಡುವಂಥ ಜನರಿಗೂ ತುಂಬಾ ಒಂದು ಬೇಸರ ತಂದೊಡ್ಡಿತ್ತು. ಆದರೆ ನಿನ್ನೆ ಒಂದು ಎಪಿಸೋಡ್ನಲ್ಲಿ ನಾವೆಲ್ಲ ನೋಡಿರೋ ಹಾಗೆ ಎಲ್ಲರ ಮುಖವಾಡ ಕೂಡ ಕಳಚಿ ಬಿತ್ತು ಅಂತಲೇ ಹೇಳ್ಬೋದು. ಭವ್ಯ ಅವರು ಕ್ಯಾಪ್ಟನ್ ಆದ ಕಾರಣ ಯಾವುದೇ ರೀತಿಯ ಒಂದು ವಾದಕ್ಕೆ ಇಳಿಲಿಲ್ಲ, ಅವ್ರಿಗೆ ಯಾವುದೇ ಚಾನ್ಸ್ ಇರೋದಿಲ್ಲ ವೋಟ್ ಮಾಡೋದಕ್ಕೆ. ಆದರೆ ಕ್ಯಾಪ್ಟನ್ಸಿ ಇಳಿದ ನಂತರ ಮುಂದಿನ ವಾರದಿಂದ ಶೋಭಾ ಶೆಟ್ಟಿ ಅವರನ್ನು ಯಾವ ರೀತಿ ಎದುರಿಸ್ತಾರೆ, ಮಾತಿನಲ್ಲಿ ಯಾವ ರೀತಿ ಅವರನ್ನು ಕಟ್ಟಾಕ್ತಾರೆ ಅನ್ನೋದು ಈಗ ಪ್ರಶ್ನೆ ಆಗಿದೆ.
ಇನ್ನು ನಮ್ಮ ಪಾಸಿಟಿವಿಟಿ ವಿಚಾರಕ್ಕೆ ಬರೋದಾದರೆ, ಅಂದರೆ ನಮ್ಮ ಗೌತಮಿ ಅವರ ವಿಚಾರಕ್ಕೆ, ನಿನ್ನೆ ಒಂದು ಕ್ಯಾಪ್ಟನ್ಸಿ ವಿಚಾರದಲ್ಲಿ ಅವರನ್ನು ಆಯ್ಕೆ ಮಾಡುವಾಗ ಶೋಭಾ ಶೆಟ್ಟಿ ಅವರಿಗೆ ಕೆಲವೊಂದಿಷ್ಟು ಮಾತುಗಳನ್ನು ಆಡಿದರು. ನೀವು ನನ್ನ ಟಾರ್ಗೆಟ್ ಮಾಡ್ತಿದ್ದೀರಾ, ನೀವು ನಮ್ಮ ಒಂದು ಮುಖವಾಡವನ್ನು ಕಳಿಸ್ತಾ ಇದ್ದೀರಾ ಅನ್ನೋ ಒಂದು ಮಾತುಗಳನ್ನು ಆಡಿದರು. ಅದಕ್ಕೆ ಶೋಭಾ ಶೆಟ್ಟಿ ಅವರು ಸರಿಯಾಗಿ ಉತ್ತರವನ್ನು ಕೊಟ್ಟರು. ಅದಾದ ನಂತರ, ಅಂದರೆ ಎಲ್ಲ ಪ್ರೊಸೀಜರ್ಸ್ ಆದ ನಂತರ ಮಂಜು ಅವರ ಹತ್ರ ನಾನು ಈ ಒಂದು ವೀಕೆಂಡ್ಗಾಗಿ ವೇಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಸೊ ಪ್ರತಿ ವೀಕೆಂಡ್ನಲ್ಲೂ ಸುಮ್ಮನೆ ಕೂತ್ಕೊಂಡಿರ್ತಾರೆ. ಕಿಚ್ಚ ಅವರು ಮಾತಾಡ್ಸಿದ್ರು ಕೂಡ ಮಾತಾಡೋದಕ್ಕೆ ಹೋಗೋದಿಲ್ಲ. ಆದರೆ ಈ ವಾರದ ಒಂದು ವೀಕೆಂಡ್ನಲ್ಲಿ ಅದೇನು ಕೇಳ್ತಾರೋ ಅದೇನು ಮಾತಾಡ್ತಾರೋ ಅನ್ನೋದೇ ಈಗ ಪ್ರಶ್ನೆ ಆಗಿದೆ. ಇನ್ನು ಚೈತ್ರ ಕುಂದಾಪುರ ಅವರು ಕಳೆದ ಒಂದು ವಾರದಲ್ಲಿ ಅವರು ಮಾಡಿದಂಥ ಮಿಸ್ಟೇಕ್ಸನ್ನು ಒಪ್ಕೊಂಡು ಸಾರಿ ಕೂಡ ಕೇಳಿದರು. ಅದಾದ ನಂತರ ಕಿಚ್ಚ ಸುದೀಪ್ ಅವರು ಕೂಡ ಈ ಒಂದು ವಿಚಾರವನ್ನು ಎಲ್ಲೂ ಕೂಡ ಕಂಟೆಸ್ಟೆಂಟ್ಗಳು ಮಾತನಾಡಬಾರ್ದು, ಅವರು ಒಂದು ನಾಮಿನೇಷನ್ ವಿಚಾರದಲ್ಲಿ ಈ ಎಲ್ಲ ಆಗಿರುವಂಥ ಘಟನೆಗಳನ್ನು ತಗೊಳ್ಬಾರ್ದು ಅಂತ ಕಿಚ್ಚ ಸುದೀಪ್ ಅವರು ಹೇಳಿದರು. ಆದಾಗ್ಯೂ ಕೂಡ ಈಗ ಈ ಒಂದು ಚೈತ್ರ ಕುಂದಾಪುರ ಅವರು ತುಂಬಾನೇ ಡೌನ್ ಆಗೋ ರೀತಿಯಲ್ಲಿ ಡೌನ್ ಆಗಿದ್ದಾರೆ ಅಂತ ನಮಗೆ ಕಾಣಸಿಗುತ್ತೆ. ಯಾಕೆಂತಂದ್ರೆ ಕಳೆದ ಒಂದು ವಾರದಲ್ಲಿ ಅವರು ಫೇಕ್ ಆಗಿ ಆಡೋದನ್ನ ಅವರ ಮನಸ್ಸಿಗೆ ಒಂದು ಮನಸ್ಸಾಕ್ಷಿಗೆ ಅರ್ಥ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇವರು ವೈಲ್ಡ್ ಕಾರ್ಡ್ ಆಗಿ ಎಂಟ್ರಿ ಕೊಟ್ಟಂಥ ಸದಸ್ಯರು ಕೂಡ ಚೈತ್ರ ಅವರನ್ನು ತುಂಬಾನೇ ಬ್ಲೇಮ್ ಮಾಡಿದ್ರು ಅಂತಲೇ ಹೇಳ್ಬೋದು. ಆ ಒಂದು ಕಾಯಿ ಹೊಡೆಯುವ ಒಂದು ಟಾಸ್ಕ್ನಲ್ಲಿ ಬಿಗ್ ಬಾಸ್ ಅವರು ಕೇಳುವಂಥ ಪ್ರಶ್ನೆಗಳಿಗೆ ಚೈತ್ರ ಅವರ ಹೆಸರನ್ನೇ 2-3 ಸಾರಿ ತಗೊಂಡ್ರು. ಹೀಗಾಗಿ ಹೊರಗಡೆ ಯಾವ ರೀತಿ ಪೋಟ್ರಿ ಆಗಿದ್ದೀನಿ ಅಂತ ಚೈತ್ರ ಅವರಿಗೆ ಒಂದು ಮಟ್ಟಿಗೆ ಗೊತ್ತಾಗಿದೆ ಅಂತಲೇ ಅನಿಸುತ್ತೆ. ಹೀಗಾಗಿ ಅವರು ತುಂಬಾನೇ ಡೌನ್ ಆಗಿರ್ಬೋದು ಅಂತ ನೋಡುವಂಥ ಜನರಿಗೆ ಕಾಣಿಸುತ್ತೆ. ಯಾವುದೇ ರೀತಿಯ ಮೊದಲು ಇದ್ದಂಥ ಚೈತ್ರ ಅವರು ಯಾರಾದರೂ ಏನಾದರೂ ಮಾತಾಡಿದರೆ ಅದಕ್ಕೆ ಕೌಂಟರ್ಗಳನ್ನು ಚೈತ್ರ ಅವರು ಕೊಡ್ತಾನೆ ಇದ್ರು. ಆದರೆ ನಿನ್ನೆ ಒಂದು ನಾಮಿನೇಷನ್ ವಿಚಾರದಲ್ಲಿ ಯಾವ ಒಂದು ರೀಸನನ್ನು ಕೊಟ್ಟರೂ ಕೂಡ ಅಕ್ಸೆಪ್ಟ್ ಮಾಡುವಂಥ ರೀತಿಯಲ್ಲಿ ಚೈತ್ರ ಅವರು ಮಾತುಗಳನ್ನು ಆಡಿದರು. ತುಂಬಾ ಒಂದು ಲೋನ್ಲಿ ಫೀಲ್ ಅಥವಾ ಡೌನ್ ಫೀಲನ್ನು ಮಾಡ್ತಾ ಇದ್ದಾರೆ ಅಂತ ನೋಡುವಂಥ ಜನರಿಗೆ ಎದ್ದು ಕಾಣಿಸುತ್ತೆ. ಇನ್ನು ಈ ವಾರದ ಒಂದು ನಾಮಿನೇಷನ್ ವಿಚಾರಕ್ಕೆ ಬರೋದಾತಂದ್ರೆ ಶಿಶಿರ್ ಅವರು, ಧನರಾಜ್ ಅವರು ಹಾಗೂ ಐಶ್ವರ್ಯ ಅವರನ್ನು ಹೊರತುಪಡಿಸಿದ್ರೆ ಇಡೀ ಮನೆಯ ಸದಸ್ಯರೆಲ್ಲರೂ ಈ ವಾರದ ಒಂದು ಎಲಿಮಿನೇಷನ್ ಆಗೋಕೆ ನಾಮಿನೇಟ್ ಆಗಿದ್ದಾರೆ. ಹೀಗಾಗಿ ಈ ಒಂದು ವಾರ ಧರ್ಮ ಕೀರ್ತಿರಾಜ್ ಅವರಿಗೆ ತುಂಬಾನೇ ಇಂಪಾರ್ಟೆಂಟ್, ತುಂಬಾನೇ ಕ್ರೂಷಿಯಲ್ ವಾರ ಅಂತಾನೆ ಹೇಳ್ಬೋದು. ಅವರು ಯಾರು ಅನ್ನೋದನ್ನ ಈ ಒಂದು ವಾರದಲ್ಲಿ ಪ್ರೂವ್ ಮಾಡ್ಕೊಳ್ಳೇಬೇಕು. ಇಷ್ಟು ದಿನ ಅವರು ಯಾರೇ ಒಂದು ಆರೋಪ ಮಾಡಲಿ ಅಥವಾ ಏನೇ ಒಂದು ಅಪವಾದ ಮಾಡಿದರೂ ಕೂಡ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಒಂದು ಇನ್ನೋಸೆಂಟ್ ರೀತಿಯಲ್ಲಿ ವರ್ತನೆಯನ್ನು ತೋರಿಸ್ತಿದ್ರು. ಆದರೆ ಈ ಒಂದು ಬಿಗ್ ಬಾಸಲ್ಲಿ ಈ ರೀತಿ ಇದ್ದರೆ ಒಂದು ತೆಗ್ಗಿಗೆ ತೋಳ ಬಿತ್ತು ಅಂತ ಎಲ್ಲರೂ ಸೇರಿ ಕಲ್ಲೆಸಿತಾ ಹೋಗ್ತಾರೆ. ಹೀಗಾಗಿ ಇವರು ತೋಳ ಹಾಕ್ದೇ ಹುಲಿ ರೀತಿಯಲ್ಲಿ ಇನ್ನು ಮುಂದೆ ಮಾತಾಡಬೇಕು ಅಂತ ಹೇಳ್ಬೋದು. ಅವರು ಯಾವ ರೀತಿ ತಮ್ಮ ಒಂದು ಆಕ್ರೋಶವನ್ನು ತೋರಿಸ್ತಾರೋ ಅಷ್ಟು ದಿವಸ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಇರ್ತಾರೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಈ ವಾರ ಧನರಾಜ್ ಅವರು, ಗೋಲ್ಡ್ ಸುರೇಶ್ ಅವರು ಹಾಗೂ ಐಶ್ವರ್ಯ ಅವರು ನಾಮಿನೇಟ್ ಆಗಿಲ್ಲ, ಅವರೆಲ್ಲರೂ ಕೂಡ ಸೇವ್ ಆಗಿದ್ದಾರೆ. ಹೀಗಾಗಿ ಈ ವಾರದ ಒಂದು ಎಲಿಮಿನೇಷನ್ನಲ್ಲಿ ಅತ್ಯಂತ ಒಂದು ಫೇವ್ರೇಟ್ ಆಗಿರೋದು ಧನರಾಜ್, ಧರ್ಮ ಅವರೇ ಅಂತಲೇ ಹೇಳ್ಬೋದು. ಸೊ ಓವರಾಲ್ ಆಗಿ ನಾವು ನೋಡ್ತು ಅಂತಂದರೆ ಇವತ್ತು ಕೂಡ ಹಲವಾರು ರೀತಿಯ ಒಂದು ಜಗಳಗಳು ಮನೆಯಲ್ಲಿ ನಡೀತಾವೆ. ಅದರಲ್ಲೂ ಕೂಡ ರಜತ್ ಅವರು ಮಂಜು ಅವರ ವಿರುದ್ಧ ತೊಡೆ ತಟ್ಟಿದ್ದಾರೆ ಅಂತಲೇ ಹೇಳ್ಬೋದು.
ಹಾಗೂ ಶೋಭಾ ಶೆಟ್ಟಿ ಅವರು ಅಟ್ಯಾಕ್ ಮೇಲೆ ಅಟ್ಯಾಕ್, ಕೌಂಟರ್ ಅಟ್ಯಾಕ್ಸ್ಗಳನ್ನು ಮಾತಿನಲ್ಲೇ ಕೊಡ್ತಾ ಇದ್ದಾರೆ. ಟಾಸ್ಕ್ನಲ್ಲೂ ಕೂಡ ನಾವೆಲ್ಲ ತೆಲುಗು ಬಿಗ್ ಬಾಸ್ನಲ್ಲಿ ಶೋಭಾ ಶೆಟ್ಟಿ ಅವರ ಆಟವನ್ನು ನೋಡೇ ನೋಡಿರ್ತೀರಿ. ಅದರಲ್ಲೂ ಕೂಡ ಟಾಸ್ಕ್ನಲ್ಲಿ ಒಳ್ಳೆ ರೀತಿಯ ಗೇಮ್ಗಳನ್ನು ಆಡ್ತಾರೆ. ಇಲ್ಲೂ ಕೂಡ ಅದೇ ರೀತಿ ಕಂಟಿನ್ಯೂ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಹನುಮಂತ್ ಅವರ ವಿಚಾರಕ್ಕೆ ಬರೋದಂತಂದ್ರೆ, ಹನುಮಂತ್ ಅವರು ಇಲ್ಲಿವರೆಗೂ ಯಾವ ರೀತಿ ಇದ್ರು ಅವರ ಒಂದು ಗೇರನ್ನು ಇನ್ಮೇಲೆ ಜಾಸ್ತಿ ಮಾಡಬೇಕಾಗತ್ತೆ. ಯಾಕೆಂತಂದ್ರೆ ಮಾತಿನ ಒಂದು ಬರದಲ್ಲಿ ಈ ಒಂದು ನಾಮಿನೇಷನ್ ವಿಚಾರದಲ್ಲಾಗಿರ್ಬೋದು ಅಥವಾ ಈ ಒಂದು ಕಳಪೆ ಕೊಡುವಂಥ ವಿಚಾರದಲ್ಲಾಗಿರ್ಬೋದು, ವ್ಯಾಲಿಡ್ ಆದಂಥ ರೀಸನ್ಸ್ಗಳನ್ನು ಹನುಮಂತ್ ಅವರು ಕೊಡ್ತಾನೆ ಇಲ್ಲ. ಹೊರಗಡೆ ಒಂದು ರೀತಿಯಲ್ಲಿ ಫೇವ್ರೇಟ್ ಆಗಿ ಕಂಟೆಸ್ಟೆಂಟ್ ಆಗಿ ಇದ್ದಾರೆ. ಆದರೆ ಅವರ ಒಂದು ಇನ್ನೋಸೆನ್ಸ್ ಎಲ್ಲಿವರೆಗೂ ವರ್ಕ್ ಆಗುತ್ತೆ ಅನ್ನೋದೇ ಈಗ ಪ್ರಶ್ನೆ ಆಗಿದೆ. ಮಾತನಾಡುವಾಗ ಸ್ಪಷ್ಟತೆ ಇರಬೇಕು ಅಥವಾ ಕ್ಲಾರಿಟಿಯೊಂದಿಗೆ ಮುಂದಿನ ವಾರಗಳಲ್ಲಿ ಆಟವಾಡಿದರೆ ಫೈನಲ್ಸ್ ಆಗಿ ಕಪ್ ಹೊಡೆಯೋದ್ರಲ್ಲಿ ಹನುಮಂತ ಅವರು ಮುಂದೆ ಇರ್ತಾರೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ನಾವು ಇಷ್ಟು ದಿನ ನೋಡಿದಂಥ ಬಿಗ್ ಬಾಸೇ ಬೇರೆ, ಇನ್ನು ಮುಂದೆ ನೋಡುವಂಥ ಬಿಗ್ ಬಾಸೇ ಬೇರೆ ಅಂತ ಕಾಣಿಸ್ತಿದೆ. ಯಾಕೆಂತಂದ್ರೆ ಈ ವೈಲ್ಡ್ ಕಾರ್ಡ್ ಆಗಿ ಎಂಟ್ರಿ ಕೊಟ್ಟಂಥ ಶೋಭಾ ಶೆಟ್ಟಿ ಆಗಿರ್ಬೋದು, ರಜತ್ ಅವರು ಆಗಿರ್ಬೋದು, ಆಚೆಯಿಂದ ಬಿಗ್ ಬಾಸ್ ಅನ್ನ ನೋಡಿ ಒಳಗಡೆ ಬಂದು ಆಟವನ್ನ ಆಡ್ತಾ ಇದ್ದಾರೆ. ಹೀಗಾಗಿ ಯಾವ ರೀತಿ ಆಟವನ್ನ ಆಡಬಹುದು, ಯಾವ ರೀತಿ ಕಾರ್ಡನ್ನ ಪ್ಲೇ ಮಾಡಬೇಕು ಅಂತ ಶೋಭಾ ಶೆಟ್ಟಿ ಅವರಿಗೆ ಹಾಗೂ ರಜತ್ ಅವರಿಗೆ ಗೊತ್ತಿದೆ ಅಂತಾನೆ ಕಾಣಿಸುತ್ತೆ. ಅದರಲ್ಲೂ ಕೂಡ ಶೋಭಾ ಶೆಟ್ಟಿ ಅವರಿಗೆ ತೆಲುಗು ಬಿಗ್ ಬಾಸ್ನಲ್ಲಿ ಆಡಿದಂಥ ಅನುಭವವಿದೆ. ಅಲ್ಲಿಯೂ ಕೂಡ ಲಾಸ್ಟ್ 5 ದಿನಗಳು ಇರುವಾಗಲೇ ಅವರು ಎಲಿಮಿನೇಷನ್ ಅನ್ನ ಆಗ್ತಾರೆ. ಅಂದರೆ ಲಾಸ್ಟ್ ಫೈನಲಿಸ್ಟ್ ಆಗುವ ಒಂದು ಚಾನ್ಸನ್ನು ಮಿಸ್ ಮಾಡ್ಕೊಳ್ತಾರೆ. ಸೊ ಇಲ್ಲಿ ಒಳ್ಳೆಯ ಒಂದು ಸ್ಟ್ರಾಟಜಿ ಹಾಗೂ ಪ್ಲ್ಯಾನ್ ಒಂದಿಗೆ ಬಿಗ್ ಬಾಸ್ ಮನೆಗೆ ಆಗಮಿಸಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ ಆಗಿರೋದ್ರಿಂದ ನಿಮಗೆ ಯಾವ ರೀತಿ ಅನಿಸ್ತು ನಿನ್ನೆ ಒಂದು ಎಪಿಸೋಡ್ ಹಾಗೂ ಬಿಗ್ ಬಾಸ್ ಯಾವ ರೀತಿ ಅನಿಸ್ತಿದೆ ಅನ್ನೋದನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಸೊ ಇದೇ ರೀತಿಯ ಒಂದು ಬಿಗ್ ಬಾಸ್ನ ರಿವ್ಯೂಗಳಿಗಾಗಿ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you so much.